ಇವತ್ತು ದೇಶದಲ್ಲಿ ತ್ಯಾಜ್ಯ ಮರುಬಳಕೆ ಅನ್ನೋದು $1 ಬಿಲಿಯನ್ ಉದ್ಯಮವಾಗಿದೆ. ದೇಶದ ವಿವಿಧ ಭಾಗಗಳಲ್ಲಿ ವಿವಿಧ ರೀತಿಯ ತ್ಯಾಜ್ಯಕ್ಕೆ ಸಂಬಂಧಿಸಿದ ಕೈಗಾರಿಕೆಗಳು ಅಭಿವೃದ್ಧಿಗೊಂಡಿವೆ. ಉದಾಹರಣೆಗೆ, ಪಿಸಿಬಿಯಿಂದ ಲೋಹವನ್ನು ಹೊರತೆಗೆಯುವ ಕೆಲಸವನ್ನು ಮೊರಾದಾಬಾದ್ನಲ್ಲಿ ಮಾಡಲಾಗುತ್ತದೆ. ಹಾಗೆಯೇ ಪಾಣಿಪತ್ ಪಿಇಟಿಯಿಂದ ನೂಲು ತಯಾರಿಸುವ ಕೇಂದ್ರವಾಗಿ ಹೊರಹೊಮ್ಮಿದೆ. ಅದೇ ರೀತಿ ಪ್ಲಾಸ್ಟಿಕ್ನಿಂದ ರಸ್ತೆಗಳು ಮತ್ತು ನಿರ್ಮಾಣ ಸಾಮಗ್ರಿಗಳನ್ನು ತಯಾರಿಸಲಾಗುತ್ತಿದೆ. ಹಾಗೆಯೇ ತೆಂಗಿನ ನಾರಿನಿಂದಲೂ ಕೂಡ ಸಂಪಾದನೆ ಮಾಡಲಾಗುತ್ತಿದೆ. ಪ್ರಿಂಟೆಡ್ ಸರ್ಕ್ಯೂಟ್ ಬೋರ್ಡ್ ಅಂದರೆ ಪಿಸಿಬಿ ಹೆಚ್ಚಿನ ಎಲೆಕ್ಟ್ರಾನಿಕ್ ಸಾಧನಗಳ ಮುಖ್ಯ ಭಾಗವಾಗಿದೆ. ಆದರೆ ಸಾಧನವು ಹಾಳಾದರೂ ಕೂಡ ಅದರ ಉಪಯುಕ್ತತೆಯು ಕೊನೆಗೊಳ್ಳುವುದಿಲ್ಲ. ಅದರ ಲೋಹವನ್ನು ಮರುಬಳಕೆ ಮಾಡಲಾಗ್ತಾ ಇದೆ. ದೆಹಲಿಯಿಂದ ಸುಮಾರು 200 ಕಿಲೋಮೀಟರ್ ದೂರದಲ್ಲಿರುವ ಮೊರಾದಾಬಾದ್ನಲ್ಲಿ ಉಪಯೋಗವಿಲ್ಲದ ಎಲೆಕ್ಟ್ರಾನಿಕ್ ಗ್ಯಾಜೆಟ್ಗಳಿಂದ ಆರ್ಥಿಕತೆಯು ಅಭಿವೃದ್ಧಿ ಹೊಂದುತ್ತಿದೆ. ಇಲ್ಲಿ ಚಿನ್ನ ಮತ್ತು ಇತರ ಲೋಹಗಳನ್ನು ಅವುಗಳಿಂದ ಹೊರತೆಗೆಯಲಾಗುತ್ತದೆ. ಇಲ್ಲಿ ವಾಸಿಸುವ ಪ್ರತಿಯೊಂದು ಕುಟುಂಬವೂ ಕೂಡ ಈ ವ್ಯಾಪಾರದಿಂದ ತನ್ನ ಜೀವನವನ್ನು ನಡೆಸುತ್ತದೆ. ವರದಿಯ ಪ್ರಕಾರ ಯಾವುದೇ ಒಂದು ಸಾಧನದಲ್ಲಿ 14 ಲೋಹಗಳಿರುತ್ತವೆ. ಇವುಗಳಲ್ಲಿ ಭಾರತವು ಸಂಪೂರ್ಣವಾಗಿ ಆಮದು ಮಾಡಿಕೊಳ್ಳುವಂತಹ 8 ಲೋಹಗಳು ಕೂಡ ಸೇರಿವೆ. ಈ ರೀತಿಯಾಗಿ ಈ ಲೋಹಗಳನ್ನು ಹೊರತೆಗೆಯುವ ಮೂಲಕ ಭಾರತದ ದೇಶೀಯ ಬೇಡಿಕೆಯನ್ನು ಪೂರೈಸಬಹುದು. ವರದಿಯ ಪ್ರಕಾರ ದೇಶದಲ್ಲಿನ ತ್ಯಾಜ್ಯ ಪಿಸಿಬಿಯಿಂದ $1.5 ಬಿಲಿಯನ್ ಮೌಲ್ಯದ ಚಿನ್ನವನ್ನು ಹೊರತೆಗೆಯಬಹುದು. ಆದಾಗ್ಯೂ ಲೋಹದ ಹೊರತೆಗೆಯುವಿಕೆಯ ಇನ್ಫಾರ್ಮಲ್ ಪ್ರಕ್ರಿಯೆಯು ಪರಿಸರಕ್ಕೆ ಸ್ವಲ್ಪ ಅಪಾಯಕಾರಿಯಾಗಿದೆ. ಪ್ರಸ್ತುತ ದೇಶದ ಈ ತ್ಯಾಜ್ಯದ 20% ಮಾತ್ರ ಔಪಚಾರಿಕ ವಲಯದಲ್ಲಿ ಸಂಸ್ಕರಿಸಲ್ಪಡುತ್ತದೆ. ಆದರೆ ಉಳಿದ ಕೆಲಸವನ್ನು ಅನೌಪಚಾರಿಕ ವಲಯಕ್ಕೆ ಹಸ್ತಾಂತರಿಸಲಾಗಿದೆ. ಈ ತ್ಯಾಜ್ಯವನ್ನು ಸಂಗ್ರಹಿಸಲು ಮತ್ತು ಮರುಬಳಕೆ ಮಾಡಲು ಔಪಚಾರಿಕ ವ್ಯವಸ್ಥೆಯನ್ನು ರಚಿಸುವುದು ಈ ವಲಯದಲ್ಲಿ ತೊಡಗಿರುವ ಲಕ್ಷಾಂತರ ಕಾರ್ಮಿಕರಿಗೆ ಪ್ರಯೋಜನವನ್ನು ನೀಡುತ್ತದೆ. ಉದಾಹರಣೆಗೆ, ದೆಹಲಿಯೊಂದರಲ್ಲೇ ಕನಿಷ್ಠ 15 ಸ್ಥಳಗಳಲ್ಲಿ 3400ಕ್ಕೂ ಹೆಚ್ಚು ಘಟಕಗಳು ಈ ಕೆಲಸದಲ್ಲಿ ತೊಡಗಿವೆ. 1.5 ಲಕ್ಷ ಕಾರ್ಮಿಕರು ಇಲ್ಲಿ ದುಡಿಯುತ್ತಿದ್ದು, ದಿನಕ್ಕೆ 500ರಿಂದ 1000 ರೂಪಾಯಿವರೆಗೆ ದುಡಿಯುತ್ತಾರೆ. ಒಂದು ಅಂದಾಜಿನ ಪ್ರಕಾರ ದೇಶದಲ್ಲಿ ಉತ್ಪತ್ತಿಯಾಗುವ ಎಲ್ಲಾ ತ್ಯಾಜ್ಯ ಪಿಸಿಬಿಗಳಲ್ಲಿ ಸುಮಾರು 50% ಮೊರಾದಾಬಾದ್ ನಿರ್ವಹಿಸುತ್ತದೆ. ಭಾರತವು ವಾರ್ಷಿಕವಾಗಿ 16 ಲಕ್ಷ ಟನ್ ಈ ತ್ಯಾಜ್ಯವನ್ನು ಉತ್ಪಾದಿಸುತ್ತದೆ. ಅದರಲ್ಲಿ ಕೇವಲ 33% ಮಾತ್ರ ಸಂಗ್ರಹಿಸಿ ಮರುಬಳಕೆ ಮಾಡಲಾಗ್ತಾ ಇದೆ ಅಥವಾ ವಿಲೇವಾರಿ ಮಾಡಲಾಗ್ತಾ ಇದೆ. ಆದರೆ 2030ರ ವೇಳೆಗೆ ಈ ತ್ಯಾಜ್ಯ ಮತ್ತು ಬ್ಯಾಟರಿ ಮರುಬಳಕೆ ವಲಯದ ಮೌಲ್ಯವು 9.5 ಶತಕೋಟಿ ಡಾಲರ್ಗೆ ತಲುಪುತ್ತದೆ ಎಂದು ಅಂದಾಜಿಸಲಾಗಿದೆ. ಇನ್ನು ಪಿಸಿಬಿಯ ಹೊರತಾಗಿ ಪ್ಲಾಸ್ಟಿಕ್ ತ್ಯಾಜ್ಯವನ್ನು ಸಹ ಭಾರತದಲ್ಲಿ ಹೆಚ್ಚು ಹೆಚ್ಚು ಬಳಸಲಾಗುತ್ತಿದೆ. ಪ್ಲಾಸ್ಟಿಕ್ ಬಾಟಲಿಗಳಿಂದ ಅಂದರೆ ಪಿಇಟಿಯಿಂದ ಬಟ್ಟೆಗಳನ್ನು ತಯಾರಿಸಲಾಗುತ್ತಿದೆ.
ಇದರಿಂದ ಗ್ರಾಹಕ ಮತ್ತು ಪರಿಸರ ಇಬ್ಬರಿಗೂ ಲಾಭವಾಗುತ್ತಿದೆ. ಪಾಲಿಸ್ಟರ್ ಫೈಬರ್ ಅನ್ನು ಪ್ಲಾಸ್ಟಿಕ್ ಬಾಟಲಿಗಳಿಂದ ತಯಾರಿಸಲಾಗುತ್ತದೆ. ದಿಂಬುಗಳು ಮತ್ತು ದಿಂಬುಗಳಿಗೆ ತುಂಬುವ ವಸ್ತುಗಳನ್ನು ತಯಾರಿಸಲು ಕೂಡ ಇದನ್ನು ಬಳಸಲಾಗುತ್ತದೆ. ಅಲ್ಲದೆ ಇದರಿಂದ ಭಾರತ ಕ್ರಿಕೆಟ್ ತಂಡಕ್ಕೆ ಬಟ್ಟೆ ಕೂಡ ತಯಾರಾಗುತ್ತಿದೆ. ಇದರ ಪ್ರಯೋಜನವೆಂದರೆ ನೂಲು ತಯಾರಿಸಲು ಕಡಿಮೆ ಸಂಪನ್ಮೂಲಗಳು ಬೇಕಾಗುತ್ತವೆ ಮತ್ತು ಕಾರ್ಬನ್ ಫುಟ್ ಪ್ರಿಂಟ್ ಕೂಡ ಕಡಿಮೆಯಾಗಿದೆ. ಪಿಇಟಿ ಮರುಬಳಕೆ ಪ್ರಕ್ರಿಯೆ ಮತ್ತು ನೂಲಿನ ಗುಣಮಟ್ಟಕ್ಕೆ ಸಂಬಂಧಿಸಿದಂತೆ ಕೆಲವು ಸುರಕ್ಷತಾ ಕಾಳಜಿಗಳಿವೆ. ಆದರೆ ಈ ವಲಯವು ವೇಗವಾಗಿ ಬೆಳೆದಿದೆ. ಪಾಣಿಪತ್ ಅದರ ದೊಡ್ಡ ಕೇಂದ್ರವಾಗಿ ಹೊರಹೊಮ್ಮಿದೆ. ಅಲ್ಲದೆ ಪಂಜಾಬ್ನ ಲೂಧಿಯಾನ ಮತ್ತು ಗುಜರಾತ್ನ ಅನೇಕ ನಗರಗಳಲ್ಲಿ ಈ ಕಾರ್ಯವು ವೇಗವನ್ನು ಪಡೆಯುತ್ತಿದೆ. ದೇಶದಲ್ಲಿ ಪ್ರತಿ ವರ್ಷ 10 ಲಕ್ಷ ಟನ್ ಪಿಇಟಿ ತ್ಯಾಜ್ಯ ಉತ್ಪತ್ತಿಯಾಗುತ್ತದೆ. ಇದರಲ್ಲಿ 90% ಪ್ರಕ್ರಿಯೆ ನಡೆದಿದೆ. ದೇಶದಲ್ಲಿ ಪಿಇಟಿ ಮರುಬಳಕೆ ಉದ್ಯಮವು 2028ರ ವೇಳೆಗೆ $1.7 ಬಿಲಿಯನ್ ತಲುಪುವ ನಿರೀಕ್ಷೆ ಇದೆ. ಇದಲ್ಲದೆ ಭಾರತದಲ್ಲಿ ಮೂಲಭೂತ ಸೌಕರ್ಯಗಳಲ್ಲಿಯೂ ಕೂಡ ಪ್ಲಾಸ್ಟಿಕ್ ಅನ್ನು ಬಳಸಲಾಗುತ್ತಿದೆ. 2021ರಲ್ಲಿ ಪ್ಲಾಸ್ಟಿಕ್ನಿಂದ 700 ಕಿಲೋಮೀಟರ್ ರಾಷ್ಟ್ರೀಯ ಹೆದ್ದಾರಿ ನಿರ್ಮಿಸಲಾಗಿದೆ. ಇದನ್ನು ಮೊದಲು 2002ರಲ್ಲಿ ಚೆನ್ನೈಯಲ್ಲಿ ರಸ್ತೆ ನಿರ್ಮಾಣದಲ್ಲಿ ಬಳಸಲಾಯಿತು. ಅಂದಿನಿಂದ ಪ್ರಧಾನಮಂತ್ರಿ ಗ್ರಾಮೀಣ ಸಡಕ್ ಯೋಜನೆ ಅಡಿಯಲ್ಲಿ 13,000 ಕಿಲೋಮೀಟರ್ ರಸ್ತೆಗಳನ್ನು ಪ್ಲಾಸ್ಟಿಕ್ನಿಂದ ಮಾಡಲಾಗಿದೆ. ದೇಶದಲ್ಲಿ ಪ್ರತಿ ವರ್ಷ 90 ಲಕ್ಷ ಟನ್ ಪ್ಲಾಸ್ಟಿಕ್ ಉತ್ಪಾದನೆಯಾಗುತ್ತಿದ್ದು, ಅದರಲ್ಲಿ 60% ತ್ಯಾಜ್ಯವನ್ನು ಸಂಸ್ಕರಿಸಲಾಗುತ್ತದೆ. ಪ್ಲಾಸ್ಟಿಕ್ ತ್ಯಾಜ್ಯ ಮರುಬಳಕೆ ಮಾರುಕಟ್ಟೆಯು 2030ರ ವೇಳೆಗೆ $10.2 ಬಿಲಿಯನ್ ತಲುಪುತ್ತದೆ ಎಂದು ಅಂದಾಜಿಸಲಾಗಿದೆ. ಇದಲ್ಲದೆ ತೆಂಗಿನ ತ್ಯಾಜ್ಯವನ್ನು ಸಹ ಭಾರತದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಉತ್ಪಾದಿಸಲಾಗುತ್ತದೆ. ಇದನ್ನು ಕೂಡ ದೊಡ್ಡ ಪ್ರಮಾಣದಲ್ಲಿ ಬಳಸಲಾಗುತ್ತಿದೆ. ಭಾರತದಲ್ಲಿ ತೆಂಗಿನ ತ್ಯಾಜ್ಯವನ್ನು ಇದ್ದಿಲು ತಯಾರಿಸಲು, ನೀರು ಶುದ್ಧೀಕರಣಕ್ಕೆ, ಕೋಕೋಪೀಟ್ ಗೊಬ್ಬರವಾಗಿ, ಹಗ್ಗವನ್ನು ತಯಾರಿಸಲು ಮತ್ತು ಸಂಯುಕ್ತಗಳನ್ನು ತಯಾರಿಸಲು ಬಳಸಲಾಗುತ್ತಿದೆ. ಈಗಲೂ ಕೂಡ ಅವುಗಳ ಸಿಪ್ಪೆಯಿಂದ ಹಲವು ಬಗೆಯ ಅಲಂಕಾರಿಕ ವಸ್ತುಗಳನ್ನು ತಯಾರಿಸಲಾಗುತ್ತಿದೆ. ಭೋಪಾಲ್ನ ಜ್ಞಾನೇಶ್ವರ್ ಶುಕ್ಲಾ ಅವರು ತೆಂಗಿನ ಚಿಪ್ಪಿನಿಂದ ಕಪ್ಗಳನ್ನು ತಯಾರಿಸುತ್ತಾರೆ. ಏತನ್ಮಧ್ಯೆ ದೆಹಲಿ ಮೂಲದ ಲಾಭೋದ್ದೇಶವಿಲ್ಲದ ಸಂಸ್ಥೆ Chintan Environmental Research and Action Group Magic Mitti brand ಅಡಿಯಲ್ಲಿ ತೆಂಗಿನ ಚಿಪ್ಪುಗಳನ್ನು ಇತರ ಜೈವಿಕ ವಿಘಟನೀಯ ವಸ್ತುಗಳೊಂದಿಗೆ ಮಿಶ್ರಣ ಮಾಡುವ ಮೂಲಕ ಕಾಂಪೋಸ್ಟ್ ತಯಾರಿಸಲು ಸಹಾಯ ಮಾಡುತ್ತಿದೆ. ತೆಂಗಿನ ಚಿಪ್ಪನ್ನು ಸರಿಯಾಗಿ ಬಳಸಿ ಹಣ ಗಳಿಸಲು ಸರ್ಕಾರಗಳು ಕೂಡ ನಿರ್ಧರಿಸಿವೆ. ಇದಕ್ಕಾಗಿ ಮುನ್ಸಿಪಲ್ ಕಾರ್ಪೊರೇಷನ್ ಭೋಪಾಲ್ 2 ಹೊಸ ಪ್ಲಾಂಟ್ಗಳನ್ನು ಸ್ಥಾಪಿಸಲು ಹೊರಟಿದೆ. ಇದು 2025ರ ವೇಳೆಗೆ ಪೂರ್ಣಗೊಳ್ಳಲಿದೆ ಎಂದು ಅಂದಾಜಿಸಲಾಗಿದೆ. ಭಾರತ ಸರ್ಕಾರವು ತ್ಯಾಜ್ಯ ವಿಲೇವಾರಿಗಾಗಿ ಸ್ವಚ್ಛ ಭಾರತ್ ಮಿಷನ್ ಅಡಿಯಲ್ಲಿ ಕೆಲಸ ಮಾಡುತ್ತಿದೆ. ಇದು ಒಂದೆಡೆ ತ್ಯಾಜ್ಯದಿಂದ ಸ್ವಚ್ಛತೆ ಕಾಪಾಡುತ್ತಿದ್ದರೆ, ಮತ್ತೊಂದೆಡೆ ಇದರ ಬಳಕೆ ಆರ್ಥಿಕತೆಗೆ ಕೊಡುಗೆ ನೀಡುತ್ತಿದೆ. ಭಾರತದಲ್ಲಿ ತ್ಯಾಜ್ಯವನ್ನು ದೊಡ್ಡ ಪ್ರಮಾಣದಲ್ಲಿ ಬಳಸುತ್ತಿರುವುದರ ಜೊತೆಗೆ ಮರುಬಳಕೆ ಮಾಡದ ತ್ಯಾಜ್ಯವನ್ನು ರಫ್ತು ಮಾಡುವ ಮೂಲಕವೂ ಹಣವನ್ನು ಗಳಿಸಲಾಗುತ್ತಿದೆ. 2021ರಿಂದ 24ರವರೆಗೆ ಭಾರತವು ಈ ಮೂಲಕ 2,364 ಕೋಟಿ ರೂಪಾಯಿ ಆದಾಯವನ್ನು ಪಡೆದಿದೆ. ಇಂತಹ ಪರಿಸ್ಥಿತಿಯಲ್ಲಿ ನಾವು ಕಸ ಎಂದು ಕರೆಯುವುದು ನಿಜವಾಗಿಯೂ ಬಹಳ ಉಪಯುಕ್ತವಾಗಿದೆ ಎಂದು ಪ್ರತಿಯೊಬ್ಬರೂ ಅರ್ಥ ಮಾಡಿಕೊಳ್ಳಬೇಕು. ಹಾಗಾಗಿ ಜವಾಬ್ದಾರಿಯುತ ವ್ಯಕ್ತಿಯಂತೆ ನಗರಸಭೆಗಳು ನಿರ್ಮಿಸಿರುವ ವಿಶೇಷ ಜಾಗದಲ್ಲಿ ಮಾತ್ರ ಕಸವನ್ನು ಎಸೆದು ಅದನ್ನು ಸರಿಯಾಗಿ ಮರುಬಳಕೆ ಮಾಡಲು ಸಾಧ್ಯವಾಗುವಂತೆ ನೋಡಿಕೊಳ್ಳುವುದು ಪ್ರತಿಯೊಬ್ಬ ನಾಗರಿಕನ ಜವಾಬ್ದಾರಿ.